ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ, ನಮ್ಮ ತಂದೆಯವರ ಬಗ್ಗೆ ಒಂದು ನಾಲ್ಕು ಮಾತು ಹಂಚ್ಕೋಬೇಕು ಅಂತ ಸಾಕಷ್ಟು ಜನ ಹೇಳಿದರು. ಆ ನಿಟ್ಟಿನಲ್ಲಿ ನಮ್ಮ ತಂದೆಯವರು ಏನು ನನಗೆ ಅಪ್ಪನಾಗಿ ಎಂದೂ ಕಾಣಲಿಲ್ಲ, ನನಗೆ ಮಗನಾಗಿ ಎಂದು ಕಾಣಲಿಲ್ಲ, ಒಂದೊಮ್ಮೆ ಸ್ನೇಹಿತನಾಗೇ ಇದ್ರು. ಪ್ರತಿಯೊಂದು ವಿಚಾರಗಳಲ್ಲಿ ಸಣ್ಣ ವಯಸ್ಸಿನಲ್ಲೇ ಒಂದು ಪೂಜ್ಯ ತಂದೆಯವರು ಏನು ವ್ಯಾಪಾರದಲ್ಲಿ ಪ್ರಾರಂಭ ಆಗಿ ಸಾವಿರದ ಹತ್ತೊಂಬತ್ತು ನೂರ ಮೂವತ್ತೊಂದು ಹದಿನಾಲ್ಕು ಹದಿನಾರರಂದು ಜನಿಸಿದ ನಮ್ಮ ತಂದೆಯವರು ಇಂಟರ್ಮೀಡಿಯೇಟ್ ತನಕ ವಿದ್ಯಾಭ್ಯಾಸವನ್ನು ಮಾಡಿ ಸಹೋದರರೊಂದಿಗೆ ಸ್ವಂತ ಉದ್ಯೋಗದಲ್ಲಿ ತೊಡಗಿ ಹದಿನೆಂಟು ವರ್ಷದಲ್ಲೇ ನಮ್ಮ ದೇಶಾದ್ಯಂತ ಸಂಚಾರವನ್ನು ಮಾಡ್ತಾ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ನಮ್ಮ ಶಾಮನೂರು ಮನೆತನದ ಹಿರಿಯರು ಹಿತೈಷಿಗಳಾದಂಥ ನಮ್ಮ ಶಾಮನೂರು ಶಿವಜ್ಜರವರ ಒಂದು ಮಾರ್ಗದರ್ಶನದಲ್ಲಿ ನಗರಸಭೆಗೆ ಸ್ಪರ್ಧಿಸಿದರು. ನಗರಸಭೆಗೆ ಸ್ಪರ್ಧಿಸಿ ಅಂದು ನಗರಸಭೆಯ ಪ್ರವೇಶವನ್ನು ಮಾಡಿ ಯಶಸ್ಸನ್ನು ಕಂಡು ಎರಡು ಬಾರಿ ನಗರಸಭೆ ಸದಸ್ಯರಾಗಿ, ಒಂದು ಬಾರಿ ಅಧ್ಯಕ್ಷರಾಗಿ, ಬಾಪೂಜಿ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರು ಆದರು. ಅಂದಿನ ಕಾಲದಲ್ಲಿ ಬಾಪೂಜಿ ವಿದ್ಯಾಸಂಸ್ಥೆ ಐದು ಅಂಗಸಂಸ್ಥೆಗಳನ್ನ ಹೊಂದಿತ್ತು. ಈಗ ಅದೇ ವಿದ್ಯಾಸಂಸ್ಥೆ ಅಪ್ಪಾಜಿಯವರು ಬಂದ ಮೇಲೆ ಏನು ಐವತ್ತು ವರ್ಷ ಸುದೀರ್ಘವಾಗಿ ಆಡಳಿತವನ್ನು ಮಾಡಿ ಇವತ್ತು ಅರವತ್ತೈದು ವಿದ್ಯಾಸಂಸ್ಥೆಗಳನ್ನ, ಅರವತ್ತೈದು ಕಾಲೇಜುಗಳನ್ನ ಮತ್ತು ವಿವಿಧ ಸಂಘ ಸಂಸ್ಥೆಗಳನ್ನ.